ತಂಗಿ ಬೋರಾಡಿ ಅಳತಾಳಲ್ಲ, ತಾಯಿಯ ಕಣ್ಣಿಗೆ ನಿದ್ದಿಲ್ಲ ತಂಗಿ, ಜಗಳ ಬಿಡಸಾಕ ಯಾರು ಬರಲಿಲ್ಲ. ಹಾರ್ಯಾರಿವತ್ತಾರ ಕಬರಿಲ್ಲ ಹುಡಗ ಹಾರೂರ ಹುಡಗಿನ ಬಿಟ್ಟಿಲ್ಲ.
ಇವತ್ತಿನ ಇವತ್ತಿನ ದಿವಸ ಮುಳಮುತ್ತಲ ಗ್ರಾಮದ ನಾವು ಹೋಳಿ ಹಬ್ಬದ ಪದಗಳನ್ನು ಹಾಡ್ತಾ ಇದ್ದೇವೆ. ಮಾದೇವಪ್ಪ ನಿಂಗಪ್ಪ ಪೂಜಾರವರು.
ಗಂಡಾಡದೆ ನಂತೇಳಿ ಗರವಿಕಿ ನಿನಗ್ಯಾಕ ಗಂಡಂಬ ಪಿಂಡ ಬೆಳೆದರ, ಗಂಡಂಬ ಪಿಂಡ ಬೆಳೆದರ ಅದು ಮುಂದ ಹೆಂಡರಿ ಚಾಗಿ ನಡೆಯುವುದೋ. ಅತ್ತರ ಕಣ್ಮುಂದ ಮುತ್ತು ಉದರಿದಂಗ ಚಿತ್ತಿ ಮಳಿ ಸುರಿದು ಹರಿದಂಗ, ಚಿತ್ತಿ ಮಳಿ ಸುರಿದು ಹರಿದಂಗ ಹುಡುಗಿಯ ಚಿತ್ತವಳಿಯಾಗ ಮಾಪುರ. ಅಂತರ ಪಂತರ ಸಿಬಕಿಯ ಜಾಂತರ ಜಾಂತರ ಮಾರುವುದು ಜಮಕಂಡೋ, ಜಂತರ ಮಾರುವುದು ಜಮಖಂಡಿಯಾಗ ಶಾಗ ಸುಳರ ಲಗವ ಹೊಡೆದಾರೋ. ತವರಿನ ಸುದ್ದಿ ತಿಳಿಲಿಲ್ಲ, ತವರಿನ ಸುದ್ದಿ ತಿಳಿಲಿಲ್ಲ ತಂಗಿಗೆ, ತಂಗಿ ಬೋರಾಡಿ ಅಳತಾಳಲ್ಲ, ತಂಗಿ ಬೋರಾಡಿ ಅಳತಾಳಲ್ಲ. ಅಣ್ಣ ಕುಡಿಯೋದು ತಮ್ಮ ಸೇರಲಿಲ್ಲ, ತಾಯಿಯ ಕಣ್ಣಿಗೆ ನೀದಿಲ್ಲ, ತಾಯಿಯ ಕಣ್ಣಿಗೆ ನಿದಿಲ್ಲ ತಂಗಿ, ಬೋರಾಡಿ ಅಳತಾಳಲ್ಲ. ಅಣ್ಣ ಕೈಯಾಗ ಕೊಡಲಿಯ ತಮ್ಮ ಬಡಗಿಯ ಹಿಡದಾನಲ್ಲ. ಜಳಕ ಜಗಳ ಬಿಡಸಾಕ ಯಾರು ಬರಲಿಲ್ಲ, ತಾಯಿಯ ರುಂಡ ಹಾರಿ ಹೋಯಿತಲ್ಲ, ತಾಯಿಯ ರುಂಡ ಹಾರಿ ಹೋಯಿತಲ್ಲ. ತಂಗಿ ಬೋರಾಡಿ ಅಳತಾಳಲ್ಲ, ನನ್ನ ತವರ ಸಿರಿಯ ಹೋಯಿತಲ್ಲ, ನನ್ನ ತವರ ಸಿರಿಯ ಹೋಯಿತಲ್ಲ. ದಾರು ಕುಡಿಯೋದು ಬಿಡರಲ್ಲ, ಮುಳಮುತ್ಲ ಮಾದೇವ ಕವಿ ಮಾಡಿ ಹಾಡ್ಯಾನ, ಕಾಮದೇವರ ಆಶೀರ್ವಾದ ನನಗಿರಲೋ. ಅಚಿಕ ಬಲಗಾರ ಇತಕ ಮಾದನಗೆರಿಯ ನಾಟ ನಡ ಬರಕ ಶಿವ ಪೂಜಾ, ನಾಟ ನಡ ಬರಕ ಶಿವ ಪೂಜೆ ಮಾಡಿದರ ರಂಬ್ಯರಾರುತಿ ಬೆಳಿಗ್ಯಾರೋ. ಅಡಕಿ ಬಣ್ಣದ ಸೀರೆಯವರಿ ಹೂವಿನ ಕುಬಸ ಎಡಕಿನ ಮ್ಯಾಲ ಮಗಿದುರಬ, ಎಡಕಿನ ಮ್ಯಾಲ ಮಗಿದುರಬ ಕಟಗೊಂದ ಕಡಕಿಲಿ ನೀರ ತರತಳ. ಅಡಕಿಯ ಗಿಡವನೇರಿ ಹೂವಾರಿದು ತಂದವನ್ಯಾರೋ ರಾಮನ ತಮ್ಮ ಲಕ್ಷ್ಮಣನೋ, ರಾಮನ ತಮ್ಮ ಲಕ್ಷ್ಮಣನ ತಂದವು ಹರದಿಸಿ ತವನ ತುರಬಿಗೋ. ಅಡಿವ್ಯಾಗ ಕಳ ಬಿಟ್ಟು ಗಿಡದಾಗ ಕುಂತಾನ ರಾಮನ ತಮ್ಮ ಲಕ್ಷ್ಮಣನ, ರಾಮನ ತಮ್ಮ ಲಕ್ಷ್ಮಣನ ತಂದವು ಹರದಿಸಿ ತವನ ತುರಬಿಗೋ. ಅಣಕದ ಮಾತಾಡ ಬ್ಯಾಡ ಒಣಕಿಯಮ್ಮಿ ಅಂತವಳ ಒಣಕಿ ತುಂಡಾಗ್ಯಾನೋ ನಿನ ಗಂಡ, ಒಣಕಿ ತುಂಡಾಗ್ಯಾನೋ ನಿನ ಗಂಡ ಕೇಳಿದರ ತುಣ ತುಣಕ ಮಾಡಿ ಚಲ್ಯಾನೋ. ಹಾರೂರ ಓಣ್ಯಾಗ ಯಾರ ನಾರ್ಯಾರಿ ಒದ್ದಾರ ಕಬರಿಲ್ಲೋ, ಹಾರ್ಯಾರಿ ಒದ್ದಾರ ಕಬರಿಲ್ಲೋ, ಹುಡಗ ಹಾರೂರ ಹುಡಗಿನ ಬಿಟ್ಟಿಲ್ಲೋ. ಅತ್ತಾಳ ಕರದಾಳ ಮತ್ತೆ ನಾ ಕೇಳಾಳ ಮುತ್ತಿನ ಮೂಗುತಿ ಮಣಿಸರವ, ಮುತ್ತಿನ ಮೂಗುತಿ ಮಣಿಸರ ಮ್ಯಾಲಂದ ಚಿತ್ತರ್ಗಿ ಬೀಳುವ ಕಂದಣ್ಣ. ಅತ್ ಅತ್ತಿಗೆ ಉಡಲ ಬೀಜ ಮಾವಗ ಮಾವಿನ ಗೊಟ್ಟ, ಗಂಡ ಕಂಡರ ಗದ ನಿಂಬ, ಗಂಡ ಕಂಡರ ಗದ ನಿಂಬಿ ಅಣ್ಣ, ಗೆಣಿಯಣ ಕಂಡರ ಮೋಸಂಬ್ಯೋ. ಅಂಬಲಿ ಮುತ್ತಪ್ಪಗ ಒಂಬತ್ತ ಬಾಗಿಲ ತುಂಬ ಕುಂತಾರ ರೈತರ, ತುಂಬ ಕುಂತಾರ ರೈತರ ನಡಬರಕ ತಂದೆ ಕುಂತಾನೋ ಸಿದ್ದರಾಮ. ಕಸವ ಒಡಿದ ಕೈ ಕಸ್ತೂರಿ ನಾತವ ಬಸವ ನಿನ್ನ ಸಗಣೆಯ ಬಳಿದ ಕೈಯೋ, ಬಸವ ನಿನ್ನ ಸಗಣೆಯ ಬಳಿದ ಕೈ ಎಸಳ ಯಾಲಕ್ಕಿ ಗೊಣಿನಾಥೋ. ನೀರಿಗೆ ಹೋಗು ಜಾನಿ ನಿಲ್ಲನ ಬರತೇನಿ, ನಿನ್ನ ನೀ ನಿನ್ನ ಕೊಡದಾನಿ ಕೈಯಣ್ಣ, ನಿನ್ನ ನೀ ನಿನ್ನ ಕೊಡದಾನಿ ಕೈಯಣ್ಣ, ನಿನ್ನ ನೀ ನಿನ್ನ ಕೊಡದಾನಿ ಕೈಯಣ್ಣ. ಹಸಿರು ಬಳೆಯಾಣಿ ಹೊಳಿಯಾಣಿ ತಂಗ್ಯವ್ವ, ಹಸಿರು ಬಳಿಯಾಣಿ ಹೊಳಿಯಾಣಿ ತಂಗ್ಯವ್ವ.